Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನೀವು ನೋಡಿರ್ಬೋದು ದರ್ಶನ್ ಅವರ ಕೊಲೆ ಕೇಸ್ ಪ್ರಕರಣ ಇದೀಗ ಒಂದೊಂದು ತಿರುವನ್ನು ಪಡ್ಕೊಳ್ತಾ ಇದೆ. ಸೊ ಇದೀಗ ಮತ್ತೆ ಅವರನ್ನ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿರುವಂಥದ್ದು. ಸೊ ಅವರ ಹಳೆಯ ಪ್ರಕರಣಗಳು, ಅದರಲ್ಲೂ ಕೂಡ ಅವರ ಮ್ಯಾನೇಜರ್ ಮಲ್ಲಿಕಾರ್ಜುನ್ ಅವರು ನಾಪತ್ತೆಯಾಗಿರುವಂಥದ್ದು, ಹಾಗೆಯೇ ಅವರು ಇಲ್ಲಿದ್ದಾರೆ, ಅಲ್ಲಿದ್ದಾರೆ, ಗೋವಾದಲ್ಲಿದ್ದಾರೆ, ಸೊ ಕಾಣಿಸ್ಕೊಂಡ್ರು ಅನ್ನುವಂಥ ವಿಚಾರಗಳು ಕೂಡ. ಸೊ ಇದೀಗ ಅವರಿಗೆ ಆಪ್ತರಾಗಿರುವಂತಹ ಪ್ರೇಮಂ ಬರಹಂ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿರುವಂತಹ ಅನಿರೀತ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಹಲೋ ಸರ್, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಮ್ಯಾಮ್, I'm good.
okay So sir, ನೀವು ಈಗಾಗಲೇ ನೋಡಿರಬಹುದು ದರ್ಶನ್ ಅವರ ಪ್ರಕರಣ. ಮೊದಲನೇದಾಗಿ ಫಸ್ಟ್ ರಿಯಾಕ್ಷನ್ ನಿಮಗೆ ಏನ್ ಅನ್ಸುತ್ತೆ ಸರ್, ಸ್ಯಾಂಡಲ್ವುಡ್ನಲ್ಲಿ ಈ ರೀತಿಯಾದಂತಹ ಒಂದು ಆತಂಕಕಾರಿಯಾದಂತಹ ಘಟನೆ ನಡೆದಿರೋದು, ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಮೊದಲನೇದಾಗಿ ಇದನ್ನು ಯಾರು ಕೂಡ ಒಂದು ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ. ಈ ಥರ it's inhuman thing ನಡೆದಿರೋದು. ಓಕೆ, ಆ್ಯಂಡ್ ಮೋರ್ ಓವರ್ ಅಂತ ಕೇಳಿದ್ರೆ ಯಾವ ಕಾರಣದಲ್ಲೂ ಈಗ ಒಂದು ಊಹಿಸ್ಲಿಕ್ಕೆ ಆಗದಿರೋಂಥದ್ದು ಆ್ಯಕ್ಚುಲಿ ಒಂದು ಸಿಚುವೇಶನ್ಸ್ ಬಂದಿದೆ. Okay, where entertainment industry in going towards for the bad way ಅದನ್ನು ಬಂದಿದೆ ಅಲ್ಲೇ. ಆ್ಯಕ್ಚುಲಿ ಆ ಥರದ್ದು ಎಲ್ಲೂ ಕೂಡ ಇವರು ನಡಿಬಾರ್ದಾಗಿತ್ತು, ಈ ಥರ ನಡೆದೋಗಿದೆ ಹಂಗೇನೆ. ಬಟ್ ಮೂಲತಃ ತನಿಖೆ ಪ್ರಕರಣದಲ್ಲಿರೋದ್ರಿಂದ ಇನ್ನೂ ಯಾರಿಗೂ ಏನೂ ಗೊತ್ತಿಲ್ಲ. ಸೊ ತನಿಖೆ ಸಾಗಲಿ ಈಗ ಅದ್ರ ಪ್ರಕಾರ, and we are all waiting for the close judgment.
Okay, So ಇನ್ನೂ ಒಂದು ಪ್ರಕರಣ ಸರ್, ಮಲ್ಲಿಕಾರ್ಜುನ್ ಅವರಿಂದ ಒಂದು ಏನೋ ಮೋಸ ಆಗಿದೆ ಅಥವಾ ಅವರು ದುಡ್ಡಿನ ವಿಚಾರದಲ್ಲಿ ಏನದು ಎಕ್ಸಾಕ್ಟ್ಲಿ ಏನ್ ನಡೀತು ಅವಾಗ ಅಂತ ಹೇಳಿ?
Okay. ಇದಿಲ್ಲ, it's all about ಒಂದು ಡಿಸ್ಟ್ರಿಬ್ಯೂಷನ್ದು ಒಂದು ಪ್ರೋಸೆಸ್ ನಡೆದಿರೋಕ್ಕಿಂತ ಬಂದಿತ್ತು. ಆವಾಗ ಆಲ್ಮೋಸ್ಟ್ ಅವರು ಒಂದು 3-4 ಮಂತ್ಸ್ ಡಿಸ್ಕಷನ್ ಇದ್ದಾಗಲೇ, ಒಂದು ಪೋಸ್ಟ್ ಪ್ರೊಡಕ್ಷನ್ ಇದ್ದಾಗಲೇ ಬಂದರು. ಅವಾಗ ಬರ್ತಿದ್ದಂಗೆ they wanted to set up a business for ಇಲ್ಲಿ ಬ್ಯಾಂಗ್ಳೂರ್, ಕೋಲಾರ, ತುಮಕೂರು ನಾನು ಡಿಸ್ಟ್ರಿಬ್ಯೂಷನ್ ತೊಗೊತೀನಿ, ಪ್ಲಸ್ ಅದಾದಮೇಲೆ ಅದರ್ ರೀಜನ್ಗಳಿಗೆ ನಾನು ಇಂಟ್ರೆಸ್ಟ್ ತೋರಿಸಿದ್ದೀನಿ ಅಂತ ಹೇಳಿದ್ರು. ಸೊ ಅದು ಬಂದಾಗ ಸ್ಲೈಟ್ಲಿ ಈಗ ಏನಾಗಿದೆ, ಇವ್ರದ್ದು ಮತ್ತು ಅರ್ಜುನ್ ಸರ್ಜಾ ಅವ್ರದ್ದು ಪ್ಲಸ್ ಆಮೇಲೆ ಅವ್ರ ಒಂದು ಡಿಸ್ಕಷನ್ ಆಗ್ತಿರ್ಬೇಕಾದ್ರೆ, ಸೊ ಇವ್ರದ್ದೊಂದು ದರ್ಶನ್ ಅವ್ರದ್ದು ಆ್ಯಕ್ಚುಲಿ ಒಂದು ಇಂಟರ್ವೆನ್ಷನ್ಸ್ ಏನಂತ ಕೇಳಿದ್ರೆ, ಕೊಡಿ ನಮ್ಮದು ಇದಂತ ಅಂತ ಕೇಳ್ಕೊಂಡು ಒಂದು ಒಪಿನಿಯನ್ ಇತ್ತು ಅದಕ್ಕೆ ಅವ್ರದ್ದನ್ನು. ಆ ಟೈಮಲ್ಲಿ ಇವ್ರು ಏನು ಮಾಡಿದ್ದಾರೆ, ಅವರು ಡಿಸ್ಟ್ರಿಬ್ಯೂಷನ್ಸ್ ಆಗಲಿ ಇದನ್ನೆಲ್ಲ ನಾವೆಲ್ಲ ಪ್ರೊಸೀಜರ್ನ ಮುಗಿಸ್ಕೊಟ್ವಿ. ಬಂದಾಗ ಒಂದು ಆಡಿಟಿಂಗ್ ಪ್ಲಸ್ ಆಮೇಲೆ ಒಂದು that was a very ಒಂದು ಪೂರ್ ಮ್ಯಾನೇಜ್ಮೆಂಟ್ ಆ್ಯಂಡ್ ಪ್ಲಸ್ ಅದಾದಮೇಲೆ ಎಷ್ಟೋ ಒಂದು ಅಕೌಂಟಬಿಲಿಟಿ ಅನ್ನೋದು ಏನು ಇರಲಿಲ್ಲ ಅವಾಗ. ಈಗ ರೆಗ್ಯುಲರ್ ಪ್ರೊಸೀಜರ್ಸ್ ನಡೆದಾಗ ಒಂದು ಸಿನಿಮಾದಲ್ಲಿ ಅದ್ರ ಪ್ರಕಾರದಲ್ಲಿ ಒಂಚೂರು ಒಂದು ತಳ ಒಂಚೂರು ನೋಡಬೇಕಾದಾಗ ಇಲ್ಲಿ ಡೌನ್ ಬಾಟಮಲ್ಲಿ ಥಿಂಕ್ ಮಾಡಿದಾಗ ಎಲ್ಲೋ ಒಂದು ಕಡೆ ಒಂದು ಇರ್ರೆಗ್ಯುಲಾರಿಟಿ ಒಂದು ಸಿಮ್ಟಮ್ಸ್ ಕಾಣ್ತಾ ಬಂತು ಮಲ್ಲಿಕಾರ್ಜುನ್ ಬಿಸ್ನೆಸ್ ಬಗ್ಗೆ.
Okay.
And later in given up 1 CR ಅಷ್ಟು ಆ್ಯಕ್ಚುಲಿ ಅಮೌಂಟನ್ನು 50 lakhs plus 50 ಲ್ಯಾಕ್ಸನ್ನು ಎರಡು ಚೆಕ್ಕನ್ನು ಕೆನರಾ ಬ್ಯಾಂಕಿಂದ ಕೊಡ್ತಾರೆ. ಗಾಟ್ ಬೌನ್ಸ್ಡ್ ಆ್ಯಂಡ್ ಆವಾಗಲೇ ನಮಗೂ ಕೂಡ ಅನುಮಾನ ಬರೋದು. ಸೊ ಆ್ಯಂಡ್ ಎಲ್ಲ ಕಡೆ ಏನೋ ಫ್ಲ್ಯಾಶಿಂಗ್ ಆಫ್ ಆಗ್ತಾ ಇದ್ದಾರೆ ಮಲ್ಲಿಕಾರ್ಜುನ್, ಈಗ ನೆಕ್ಸ್ಟ್ ಏನಂತ ಗೊತ್ತಿಲ್ಲ. ಹತ್ತತ್ರ ಬರ್ತಾ ಬರ್ತಾ ಈಗಲೂ ಕೂಡ ಒಂದು ದಿನಗಳು ಕಳೀತಿದ್ದಂಗೆ ಅವರು ಕೂಡ ನಾಪತ್ತೆ ಆಗೋದ್ರು. ಬಟ್ ಇವ್ರು ನಾಪತ್ತೆ ಆದ್ರೂ ಇವ್ರದ್ದು ಮತ್ತು ದರ್ಶನ್ ಅವ್ರ ಸಂಬಂಧ, ಅರ್ಜುನ್ ಸರ್ಜಾ ಅವರು ಮತ್ತು ಇವ್ರದ್ದು ದರ್ಶನ್ ಅವ್ರ ಸಂಬಂಧ ಚೆನ್ನಾಗೇನೆ ಇತ್ತು. ಆ ಟೈಮಲ್ಲಿ ಅವರು ಕುರುಕ್ಷೇತ್ರ ಮೂವಿನ ಇದು ಮಾಡ್ತಾಯಿದ್ರು, ಜೊತೆಗೆ ಒಂದು ಬೇರೆ ಒಂದು ಪ್ರೊಡಕ್ಷನ್ಸ್ ಇದನ್ನು ಮಾತಾಡ್ತಿದ್ರು ಹಂಗೇನೆ. ಮತ್ತು ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಇರೋದ್ರಿಂದ ಸಂಬಂಧಗಳು ಯಾವತ್ತೂ ಚೆನ್ನಾಗಿ ಉಳಿಸ್ಕೊಂಡೆಲ್ಲ ಹೋಗ್ತಾಯಿದ್ರು. ಮೀನ್ ವೈಲ್ ಎಲ್ಲೋ ಒಂದು ಕಡೆ ನಾವು ಯಾವಾಗ ಮಲ್ಲಿಕಾರ್ಜುನ್ ಅವ್ರ ಬಗ್ಗೆ ಅನ್ನೋ ಒಂದು 138 ಅನ್ನೋ ಒಂದು ಕೇಸನ್ನು ನಾವು ಫೈಲ್ ಮಾಡ್ತೀವಿ ಆ್ಯಂಡ್ ಬೌನ್ಸಿಂಗ್ ಕೇಸಲ್ಲಿ ಪ್ರಕರಣವಾಗಿ ಅವನಿಗೆ ಎಲ್ಲಿ ವಾರೆಂಟ್ ಅನ್ನೋದು ಇಶ್ಯೂ ಆಗುತ್ತೆ. ಸ್ವಲ್ಪ ಒಂಚೂರು ರೊಟೇಟರಿ ಇವ್ರ ಕಡೆಯಿಂದ ನಮಗೆ ಹೆಲ್ಪ್ ಕೂಡ ಬೇಕಾಗಿರುತ್ತೆ ದರ್ಶನ್ ಅವ್ರ ಕಡೆಯಿಂದ. ನಿಮಗೆ ಎಲ್ಲೂ ಕೂಡ ಅವ್ರೇನು ಸಹಾಯ ಮಾಡಿಲ್ಲ. ಅವರು ಕೂಡ ನಮಗೇನೆ ಅಲ್ಲಿ ನಮ್ಮ ಒಬ್ಬರು ಸಿಬ್ಬಂದಿ ವರ್ಗದವರು ಅವ್ರಿಗೆ ಪ್ರಯತ್ನ ಪಟ್ಟಾಗ ದರ್ಶನ್ ಅವ್ರ ಕಡೆಯವ್ರಿಗೆ ಮಾತಾಡೋಕೆ ಬಂದಾಗ ದರ್ಶನ್ ಅವ್ರನ್ನೇ ಬಲವಂತವಾಗಿ ಆ್ಯಕ್ಚುಲಿ ಒಂದು ಫೋನ್ ತೊಗೊಂಡು ಆ್ಯಕ್ಚುಲಿ ತುಂಬ ತುಂಬ ಒಂದು ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಬೈದು.
ಸೊ ಯಾವಾಗ ಇದು ನಡೆದಿದ್ದು, ಯಾವ ಇಯರ್ ಅಲ್ಲಿ ಎಕ್ಸಾಕ್ಟ್ಲಿ?
ಬಂದಿದ್ದಾರೆ.
ಆಮೇಲೆ ದರ್ಶನ್ ಅವರು ಏನಕ್ಕೆ ಆ ರೀತಿಯಾಗಿ ಮಾತಾಡಿದ್ರು ಅಂತ, ಯಾರಾದ್ರೂ ಮಧ್ಯಸ್ಥಿಕೆ ವಹಿಸಿದ್ರೆ ಏನಾಯ್ತು ಅಂತ?
ಇದು ನಡೆದಂಥ ಪ್ರಕರಣ ಒಂದು ಅವ್ರದ್ದು ಫಿಲಮ್ ಒಂದು 2021 ರಿಲೀಸ್ ಆಗ್ಬೇಕಾದ್ರೆ ಆ ಟೈಮಲ್ಲಿ ಇದ್ದಿದ್ದು. ಸೊ ನಾವು ಈಗ ಒಂದು 19 ಎಂಡಿಂಗ್ ಒಂದು ಫಾಲೋ ಅಪಿಂದ ಏನಿದ್ವಿ, ಸೊ 1.5 year 2 ಇಯರ್ಸಿಂದನೂ ಆಲ್ಮೋಸ್ಟ್ ಒಂದು 8 to 10 times actually warrant ಅನ್ನೋದು ಇಶ್ಯೂ ಅನ್ನೋದು ಆಗಿದೆ. ಈಗ ನಾವು ಚೆಕ್ ಮಾಡ್ಬೇಕು ಅನಿಸುತ್ತೆ ಅದನ್ನೇ. ಇಲ್ಲೇ ಉಪ್ಪರ್ಪೇಟೆ ಠಾಣೆಯಿಂದನೇ ಅಲ್ಲಿ ವಾರೆಂಟ್ ಇಶ್ಯೂ ಆಗಿಬಿಟ್ಟು ಅವರಿಗೆಲ್ಲ ಅಲ್ಲಿ ಗದಗಿಗೆ ರಿಸೀವ್ ಆಗ್ತಾಯಿತ್ತು ಮಲ್ಲಿಕಾರ್ಜುನ ನೋಟಿಸು. ಯಾವಾಗ ನಾವೆಲ್ಲ ಅವ್ರದ್ದನ್ನು ಒಂದು ಮೊಬೈಲಲ್ಲಿ ಏನು ಟವರ್ ಡಂಪ್ ಆಗ್ಬೋದು, ಅಥವಾ ಏನಾದರೂ ಅಲ್ಲಿ CD report ಏನಾದರೂ ತೆಗೆಸ್ಬೋದು, ಅಥವಾ ಅವ್ರದ್ದೇನೋ ಪ್ಯಾನ್ ಕಾರ್ಡಲ್ಲಿ ಏನಾದರೂ ಅಡಿಷ್ನಲ್ ಟ್ರಾನ್ಸಾಕ್ಷನ್ಸ್ ಏನಾದರೂ ಆಗಿದೆಯೋ, ಅಥವಾ ಪಾಸ್ಪೋರ್ಟ್ ಏನಾದರೂ ಬಿಟ್ಟು ಬೇರೆ ಬೇರೆ ಕಡೆಯಿಂದ ಹೋಗಿದ್ದಾರೋ, ಆ ಥರ ಮಾಹಿತಿಗಳು ಹುಡ್ಕಾಕ ಬಂದಾಗ ಎಲ್ಲೋ ಬಂದರೂ ಇವ್ರದ್ದು ಇಂಟ್ರೊಡಕ್ಷನ್ಸ್ ಬರುತ್ತೆ. ಯಾಕಂದರೆ ಇವರೊಂದು 15 ವರ್ಷದಿಂದ ಆಪ್ತರಾಗಿದ್ದವರು, ಇವರ ಇನ್ಫಾರ್ಮೇಷನ್ಸ್ ಕೊಡೋದ್ರ ಮೇಲ್ಗಡೆ ತುಂಬ ಆ್ಯಕ್ಚುಲಿ ಉಪಯುಕ್ತವಾಗಿ ಮಾಹಿತಿ ಏನಾದರೂ ಹಿಡಿಬೋದಾಗಿತ್ತು ಅಂತ. ಬಟ್ ಇವರಿದ್ದವ್ರು ಯಾಕಂತ ಇಂಟ್ರೆಸ್ಟ್ ತೋರಿಸ್ಲಿಲ್ಲ, ಅಥವಾ ಇವ್ರು ಯಾಕೆ ಇವರಿಗೆ ಬಿಟ್ಬಿಟ್ರು? ನಮಗಿಂತನೂ ಜಾಸ್ತಿ ಅನ್ಯಾಯ ಅವರಿಗಾಗಿದೆ, ನಮಗಿಂತನೂ ಜಾಸ್ತಿ ಮೋಸ ಅವ್ರದ್ದು ಮಲ್ಲಿಕಾರ್ಜುನ್ ದರ್ಶನ್ ಅವ್ರಿಗೆ ಮಾಡಿದ್ದಾರೆ. ಬಟ್ ಯಾವ ಕಾರಣದಲ್ಲಿ ಅವ್ರಿಗೆ ಸುಮ್ಮನೆ ಇದ್ದಾರೆ, ಅದು ಏನೀಗ ಒಳಸತ್ಯ ಅನ್ನೋದು ನಮಗೂ ಗೊತ್ತಿಲ್ಲ.